ನಾಳೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಅನೇಕ ಕಾರ್ಯಕ್ರಮಗಳ ಶಂಕುಸ್ಥಾಪನೆಗೆ ಮತ್ತು ಉದ್ಘಾಟನೆಗೆ ಆಗಮಿಸುತ್ತಿದ್ದಾರೆ. ಆ ಕಾರ್ಯಕ್ರಮಗಳು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡುತ್ತಿರುವುದಕ್ಕೆ ನಾವು ಸ್ವಾಗತವನ್ನು ಬಯಸ್ತೇವೆ. ಆದರೆ ನಮ್ಮ ಈ ಬಯಲುಸೀಮೆ ಪ್ರದೇಶದ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳನ್ನ ಯಾವಾಗ ಅವರು ಈಡೇರಿಸ್ತಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿದೆ. ನಾವು ಮುಖ್ಯಮಂತ್ರಿಗಳಿಗೆ ಈ ಒಂದು ನಾಳಿನ ಕಾರ್ಯಕ್ರಮದಲ್ಲಿ ಅವರಿಗೆ ಪ್ರಶ್ನಿಸುವುದೇನೆಂತಂದ್ರೆ, ನಮ್ಮ ಈ ಬಯಲುಸೀಮೆ ಪ್ರದೇಶಕ್ಕೆ ನಾವು ಸುಮಾರು 30 ವರ್ಷಗಳಿಂದ ಶುದ್ಧವಾದಂತಹ ನದಿ ನೀರನ್ನು ನಮ್ಮ ಕೆರೆಗಳಿಗೆ ತುಂಬಿಸಿ ಅಂತ ನಾವು ಪರಿಪರಿಯಾಗಿ ಕೇಳ್ತಾ ಇದ್ರು ಕೂಡ ಅವರು ಯಾವುದೇ ಒಂದು ಒಳ್ಳೆಯ ಯೋಜನೆಯನ್ನ ಯಾವುದೇ ಸರ್ಕಾರಗಳು ಕೂಡ ಮಾಡಿಲ್ಲ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ, 10 ವರ್ಷಗಳ ಹಿಂದೆನೆ ಮೊದಲನೇ ಬಾರಿ, ಈಗಲ್ಲ ಮೊದಲನೇ ಬಾರಿನೇ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಭಾಗದ ಎಲ್ಲ ಸಮಸ್ಯೆಗಳನ್ನ ನಾವು ಈಡೇರಿಸಿ ಈ ಭಾಗಕ್ಕೆ ಶುದ್ಧವಾದ ನೀರನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನಮ್ಮ ಭಾಗಕ್ಕೆ HN valley ಮತ್ತು KC valley ಎಂಬ ನೀರನ್ನ ಈ ಭಾಗಕ್ಕೆ ಕೊಟ್ಟು ಅದು ಸರಿಯಾದ ರೀತಿಯಲ್ಲಿ ಸಂಸ್ಕರಿಸಿ ಕೊಡ್ತಾ ಇಲ್ಲ. ಆ ನೀರಿಂದ ಈ ಭಾಗದ ಅಂತರ್ಜಲ ತುಂಬಾ ಮಲಿನ ಆಗ್ತಾ ಇದೆ. ಯಾವಾಗ ಈ ನೀರನ್ನ ಅವರು ನಿಲ್ಲಿಸ್ತಾರೆ ಅಥವಾ ಮೂರನೇ ಹಂತದ ಸಂಸ್ಕರಿಸಿ ಯಾವಾಗ ಕೊಡ್ತಾರೆ ಅಂತ ನಮ್ಗೆ ಅವರು ತಿಳಿಸಬೇಕಾಗ್ತದೆ. ಎರಡನೇದಾಗಿ, ನಮ್ಮ ತೆರಿಗೆ ಹಣ ಸುಮಾರು 30-33 ಸಾವಿರ ಕೋಟಿ ಹಣವನ್ನ ಇವತ್ತು ಎತ್ತಿನಹೊಳೆ ಯೋಜನೆಗೆ ವ್ಯಯ ಮಾಡ್ತಾ ಇದ್ದಾರೆ. ಆದರೆ ಎತ್ತಿನಹೊಳೆ ಯೋಜನೆಯಿಂದ ನಮ್ಮ ಭಾಗಕ್ಕೆ ಯಾವಾಗ ನೀರನ್ನ ಹರಿಸ್ತೀರಿ ಅನ್ನೋದು ಅವರಿಗೆ ನಮ್ಗೆ ಸ್ಪಷ್ಟಪಡಿಸಬೇಕಾಗ್ತದೆ. ಕಾರಣ ಏನಂತಂದ್ರೆ, ಸುಮಾರು ನಮ್ಮ ದಶಕಗಳ ಹೋರಾಟ ಈ ಭಾಗಕ್ಕೆ ಶುದ್ಧವಾದ ನದಿ ನೀರನ್ನ ಕೊಡ್ರಿ ಅಂತ ಹೇಳಿ ನಾವು ಕೇಳ್ಕೊಂಡ್ರು ಕೂಡ ಆ ಒಂದು ಎತ್ತಿನಹೊಳೆ ಯೋಜನೆಯನ್ನ ಪ್ರಾರಂಭ ಮಾಡಿ 15 ವರ್ಷ ಆಗ್ತಾ ಬಂತು, ಇನ್ನೀಗೂ ಕೂಡ ನಮ್ಮ ಭಾಗಕ್ಕೆ ನೀರು ಬಂದಿಲ್ಲ. ಮೂರನೇದಾಗಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ, ಈ ನಮ್ಮ ಪಕ್ಕದ ಜಿಲ್ಲೆಗಳಿಗೆ ಆಂಧ್ರ ಭಾಗದಿಂದ ಹರಿದು ಬರುವಂತಹ ಕೃಷ್ಣಾ ನದಿ ನೀರನ್ನ ತರಲಿಕ್ಕೆ ಸಾಧ್ಯ ಇದೆ. ಆ ಕೃಷ್ಣಾ ನದಿ ನೀರನ್ನ ನಮ್ಮ ಈ ಭಾಗಕ್ಕೆ ಹರಿಸಲಿಕ್ಕೆ ತಾವು ಯಾವ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ ಅಂತ ತಿಳಿಸಬೇಕಾಗ್ತದೆ. ಮತ್ತೆ ನೀವು ಈ ಒಂದು ನಾಳಿನ ವೇದಿಕೆಯಲ್ಲಿ ಬಂದು ಬರೀ ಆಶ್ವಾಸನೆಗಳನ್ನು ಕೊಡದೆ ಕಾರ್ಯಗಳು ಈಡೇರುವಂತ ಯೋಜನೆಗಳನ್ನು ತಾವು ರೂಪಿಸ್ತೀರಾ ಅಂತ ನಿಮ್ಮ ಮೇಲೆ ನಾವು ನಂಬಿಕೆ ಇಡಕ್ಕೆ ಸಾಧ್ಯ ಇದೆಯಾ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ಬಯಲುಸೀಮೆ ಜನ ಸತತವಾಗಿ ನೀರಿನ ಸಮಸ್ಯೆಗಳಿಂದ ನಾವು ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗಿದ್ದೀವಿ. ಈ ಭಾಗದ ಜನ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಹಣ ಅಂತ ನೀರಿಗಾಗಿ ವ್ಯಯ ಮಾಡ್ತಾ ಇದ್ದಾರೆ. ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ. ಹಾಗಾಗಿ ಈ ಭಾಗಕ್ಕೆ ಶುದ್ಧವಾದ ನೀರನ್ನ ತಾವು ಕೊಡ್ತೀರಿ ಅನ್ನುವಂತ ಭರವಸೆ ಇದೆಯಾ ಏನು, ಬರೀ ಅಥವಾ ಭರವಸೆಯಾಗಿ ಉಳಿತದ ಅನ್ನೋದು ನಮಗೆ ನಿಮ್ಮಲ್ಲಿ ಇರುವಂತ, ನಿಮಗೆ ಇಡುವಂತ ಒಂದು ಪ್ರಶ್ನೆ ಅಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.